ರಾಮಾಚಾರಿಗೆ ಒಂದು ಪ್ರಶ್ನೆ ಯಾವಾಗಲೂ ಕೂಡ ಕಾಡುತ್ತೆ, ಯಾರು ತನ್ನ ಒಂದು ಕುಟುಂಬಕ್ಕೆ ಕೇಡನ್ನ ಬಯಸ್ತಾ ಇರೋದು, ಜೊತೆಗೆ ಯಾರು ತನ್ನ ಒಂದು ಕುಟುಂಬಕ್ಕೆ ಅಪಾಯ ಮಾಡೋಕ್ಕೆ ಪ್ರಯತ್ನವನ್ನ ಪಡ್ತಿರೋದು ಅಂತ. ಅದೇ ಒಂದು ಸತ್ಯ ತಿಳ್ಕೋಬೇಕು ಅಂತ ಕಿಟ್ಟಿಯತ್ತ ತುಂಬಾನೇ ಪ್ರಯತ್ನವನ್ನ ಪಡ್ತಿದ್ದಾನೆ ರಾಮಾಚಾರಿ. ಆದರೆ ಕಿಟ್ಟಿ ಅಂತೂ ಬಾಯಿ ಬಿಡ್ತಿಲ್ಲ, ಅವ್ರನ್ನ ಕ್ಷಮಿಸಿ ಬಿಡೋಣ ಹಾಗೆ ಹೀಗೆ ಅಂತಿದ್ದಾನೆ. ಆದರೆ ರಾಮಾಚಾರಿ ಅಂತೂ ಹೊಸ ಪ್ಲಾನನ್ನ ಮಾಡ್ಕೊಂಡಿದ್ದಾನೆ, ಅವ್ರನ್ನ ಕಣ್ಣಿಡಿಲೇಬೇಕು ಅಂತ ತುಂಬಾನೇ ಪ್ರಯತ್ನದಲ್ಲಿದ್ದಾನೆ, ಬಹಳಷ್ಟು ಕೋಪದಲ್ಲಿದ್ದಾನೆ. ರಾಮಾಚಾರಿಯ ಕೋಪವನ್ನು ಕೂಡ ನೀವು ವಿಡಿಯೋದಲ್ಲಿ ಸಹ ನೋಡ್ತಾ ಇರ್ಬೋದು. ದೇವಸ್ಥಾನಕ್ಕೆ ಹೋಗ್ತಾನೆ, ಸೊ ಅಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ರೌಡಿಗಳಾಗಿರ್ಬೋದು, ಸೊ ಈ ರೀತಿ ಏನೇನೋ ಒಂದು ತೊಂದರೆಗಳು ಕೂಡ ಆಗ್ತಾನೆ ಇದೆ. ಈ ಎಲ್ಲ ತೊಂದರೆಗಳು ಆಗ್ತಾ ಇರುವುದು ಮಾನ್ಯತಾ ಕಡೆಯಿಂದ. ಮಾನ್ಯತಾ ಕಡೆಯವರು ರಾಮಾಚಾರಿನ ಆಗಾಗ ಅಟ್ಯಾಕ್ ಮಾಡ್ತಾ ಇರ್ತಾರೆ, ಅದು ಸಹಜ ಆಗ್ಬಿಟ್ಟಿದೆ. ಆದರೆ ಕಿಟ್ಟಿ ಇರುವ ತನಕ ರಾಮಾಚಾರಿಗೆ ಏನೂ ಕೂಡ ಆಗೋದಿಲ್ಲ. ಕಿಟ್ಟಿ ಕೂಡ ಒಳ್ಳೆ ರೀತಿಯಲ್ಲಿ ಫೈಟ್ ಮಾಡ್ತಾನೆ. ರಾಮಾಚಾರಿ ಮತ್ತು ಕಿಟ್ಟಿ ಒಂದಾದರೆ ಎಲ್ಲರೂ ಕೂಡ ಅಷ್ಟೇನೆ, ಅವರ ಕತೆ ಮುಗಿದಂತೆ. ಎಲ್ಲರ ಒಂದು ಕಥೆಯನ್ನ ನೆಲಸಮ ಮಾಡಿಬಿಡ್ತಾರೆ ರಾಮಾಚಾರಿ ಮತ್ತು ಕಿಟ್ಟಿ ಇಬ್ಬರು ಕೂಡ ಒಟ್ಟಿಗೆ ಸೇರಿದ್ರೆ. ಆ ಒಂದು ಈಗ ಶುಭಗಳಿಗೆ ಒಂದಾಗಿದೆ, ಯಾಕಂದ್ರೆ ಇಬ್ಬರು ಕೂಡ ಈಗ ಮನೆಗೆ ಸೇರಿದ್ದಾರೆ. ಕಿಟ್ಟಿ ಕೂಡ ಮನೆಗೆ ಬರ್ತಾನೆ, ಇಬ್ಬರು ಕೂಡ ಅನ್ಯೋನ್ಯವಾಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ಬಾಂಡಿಂಗ್ ಬೆಸುಗೆಲವೂ ಕೂಡ ಆಗ್ತಾ ಇದೆ. ಆದರೆ ಈಗ ಸತ್ಯವನ್ನ ತಿಳ್ಕೋಬೇಕು. ಒಂದು ಸತ್ಯವನ್ನ ತಿಳ್ಕೊಂಡ ನಂತರ ಯಾರು ತೊಂದರೆ ಕೊಡ್ತಿದ್ರು ಅವರಿಗೆ ಒಂದು ಪಾಠವನ್ನು ಕಲಿಸಬೇಕು ಅಂತ ರಾಮಾಚಾರ್ಯ ಒಂದು ಮೂಲ ಉದ್ದೇಶ. ಅದಕ್ಕೆ ಇನ್ನೂ ಕೂಡ ಸಮಯ ಕೂಡಿ ಬಂದಿಲ್ಲ, ನೋಡೋಣ ಏನಾಗ್ಬೋದು ಅಂತ. ನಿಮ್ಮ ಒಂದು ಅನಿಸಿಕೆ ಅಂತ ಪದ ಕಮೆಂಟ್ ಮಾಡಿ.